ಭಯೋತ್ಪಾದಕರು ಪುಲ್ವಾಮಾದಲ್ಲಿ ಭಾರತೀಯ ಸೈನಿಕರ ಮೇಲೆ ನಡೆಸಿದ ದಾಳಿಯು ಕೇಂದ್ರದಲ್ಲಿರುವ ಬಿಜೆಪಿ ಸರ್ಕಾರದ ಪೂರ್ವ ನಿಯೋಜಿತ ಸಂಚು ಎಂದು ದಾಂಡೇಲಿ ನಗರಸಭೆ ಮಾಜಿ ಉಪಾಧ್ಯಕ್ಷ ಅನಿಲ್ ದಂಡಗಲ್ ಯೂಟ್ಯೂಬ್ ವಾಹಿನಿಯೊಂದಕ್ಕೆ ನೀಡಿರುವ ಹೇಳಿಕೆಯನ್ನು ದಾಂಡೇಲಿ ಬಿಜೆಪಿ ಮಂಡಲದ ಕಾರ್ಯದರ್ಶಿ ವಿಷ್ಣು ನಾಯರ್ ಖಂಡಿಸಿ, ಇದು ಈ ದೇಶದ ಸೈನಿಕರಿಗೆ ಮತ್ತು ಜನತೆಗೆ ಅವಮಾನಿಸುವ ಹೇಳಿಕೆಯಾಗಿದೆ ಎಂದು ಉಪಾಧ್ಯಕ್ಷರ ಹೆಸರು ಉಲ್ಲೇಖಿಸದೆ ಕಿಡಿಕಾರಿದ್ದಾರೆ. ಹೇಳಿಕೆ ನೀಡುವ ಮೊದಲು ಸ್ವಲ್ಪ ಯೋಚಿಸಿ ಹೇಳಿಕೆ ನೀಡಲಿ ಎಂದು ಅವರು ಸಲಹೆ ನೀಡಿದ್ದಾರೆ.
ಮೊನ್ನೆ ದಾಂಡೇಲಿ ನಗರದ ಮಾಜಿ ನಗರಸಭಾ ಉಪಾಧ್ಯಕ್ಷರೊಬ್ಬರು ಒಂದು ಯೂಟ್ಯೂಬ್ ಚಾನಲಲ್ಲಿ ಲೋಕಸಭಾ ಚುನಾವಣೆಯ ಸಮೀಕ್ಷೆ ಮಾಡಲಿಕ್ಕೆ ಬಂದಂಥ ಒಂದು ಯೂಟ್ಯೂಬ್ ಚಾನಲಲ್ಲಿ ಪುಲ್ವಾಮಾ ಅಟ್ಯಾಕ್ ಭಾರತೀಯ ಜನತಾ ಪಕ್ಷದ ಒಂದು ಪೂರ್ವ ನಿಯೋಜಿತ ಸಂಚು, ಇದೊಂದು ದೊಡ್ಡ ಸ್ಕ್ಯಾಮ್ ಅಂತ ಹೇಳಿಕೆ ನೀಡಿದ್ದಾರೆ. ಈ ಒಂದು ಹೇಳಿಕೆ ಅವರಿಗೆ ಶೋಭೆ ತರುವಂಥದ್ದಲ್ಲ. ಒಬ್ಬ ಮಾಜಿ ನಗರಸಭಾ ಉಪಾಧ್ಯಕ್ಷರಾದಂಥ ಅವರು ಒಂದು ಪಕ್ಷದ ವಿರುದ್ಧ ಟೀಕೆ ಮಾಡುವಾಗ ನಾನೇನು ಹೇಳಿಕೆ ಕೊಡ್ತಾ ಇದ್ದೀನಿ ಮತ್ತೆ ನಾನು ಈ ದೇಶದ ಅಥವಾ ನಮ್ಮ ನಾಡಿನ ನಮ್ಮ ಊರಿನ ಜನರಿಗೆ ಏನ್ ಸಂದೇಶ ಕೊಡ್ತಾ ಇದ್ದೀನಿ ಅನ್ನುವಂಥದ್ದನ್ನು ಅವರು ಯೋಚನೆ ಮಾಡಿ ಒಂದು ಹೇಳಿಕೆ ಕೊಡಬೇಕು. ನಾನು ಅವರಿಗೆ ಈ ಮೂಲಕ ಕೇಳಲಿಕ್ಕೆ ಇಷ್ಟಪಡ್ತೇನೆ, ನೀವು ಮೊನ್ನೆ ಪುಲ್ವಾಮಾ ಅಟ್ಯಾಕ್ ಒಂದು ಭಾರತೀಯ ಜನತಾ ಪಕ್ಷದ ಪೂರ್ವ ನಿಯೋಜಿತ ಸಂಚು ಅಂತ ಹೇಳಿದ್ರಿ ಅಲ್ವಾ? ಇದರ ಹಿಂದೆ ಪಾಕಿಸ್ತಾನ್ ಸರ್ಕಾರವೇ ಅವರ ಪಾರ್ಲಿಮೆಂಟಲ್ಲಿ ಒಪ್ಕೊಂಡಿರುತ್ತೆ, ಹೌದು ನಮ್ಮ ಪುಲ್ವಾಮಾ ಅಟ್ಯಾಕ್ ಆಗಿತ್ತು, ನಮ್ಮ ಯೋಧರ ಬಲಿದಾನ ಆಗಿದೆ ಅಂತ. ಇವತ್ತು ತಾವು ಹೇಳಿದಂತ ಹೇಳಿಕೆ ಇದು ಪ್ರತಿಯೊಬ್ಬ ಭಾರತೀಯನಿಗೆ ಅವಮಾನವಾಗಿರುವಂತಹ ಹೇಳಿಕೆ. ಕೇವಲ ಭಾರತೀಯನು ಮಾತ್ರವಲ್ಲದೆ ನಮ್ಮ ಭಾರತೀಯ ಸೈನ್ಯಕ್ಕೆ ನೀವು ಅವಮಾನ ಮಾಡಿರುವಂತಹ ಒಂದು ಹೇಳಿಕೆ. ನಾನು ಅವರಲ್ಲಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೇನೆ, ತಾವು ಪಕ್ಷದ ವಿರುದ್ಧ ಟೀಕೆ ಮಾಡುವಾಗ ಏನ್ ಬೇಕಾದ್ರೂ ಟೀಕೆ ಮಾಡ್ಕೊಳ್ಳಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾವುದೇ ಪಕ್ಷಕ್ಕೆ ಟೀಕೆ ಮಾಡುವಂತ ಹಕ್ಕು ನಮಗೆ ಇದೆ. ಹಾಗಂತ ಹೇಳಿ ಒಂದು ನಮ್ಮ ದೇಶದ ಸೈನಿಕರು ತ್ಯಾಗ ಬಲಿದಾನಗಳಿಂದ ಕೂಡಿದಂತಹ ಒಂದು ಯುದ್ಧವನ್ನ ಮಾಡಿ ಗೆದ್ದಾಗ ಅದರ ವಿರುದ್ಧ ಮಾತನಾಡುವುದು ಅಥವಾ ಅದನ್ನ ಟೀಕೆ ಮಾಡುವುದು, ಇದೊಂದು ಒಂದು ಪಕ್ಷದ ಸಂಚು ಅಂತ ಹೇಳೋದು ನಿಮ್ಮ ವಯಸ್ಸಿಗೆ ಮತ್ತೆ ನಿಮ್ಮ ಪ್ರೆಸ್ಟೀಜ್ಗೆ ಯೋಗ್ಯವಾದಂತ ಮಾತಲ್ಲ. ಇನ್ನು ಮುಂದೆ ಯಾವುದೇ ಪಕ್ಷಕ್ಕೆ ನೀವು ಟೀಕೆ ಮಾಡುವಾಗ ನಮ್ಮ ಸೈನಿಕರು ಮತ್ತೆ ನಮ್ಮ ಈ ದೇಶದ ಹಿತಾಸಕ್ತಿಯ ಒಂದು ವಿಶೇಷತೆಯನ್ನ ನೆನಪಲ್ಲಿ ಇಟ್ಕೊಂಡು ಸ್ಟೇಟ್ಮೆಂಟ್ ಕೊಟ್ರೆ ಒಳ್ಳೇದು ಅಂತ ನಾನು ಈ ಮೂಲಕ ಅವ್ರಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ದೇಶದ ಯುವ ಜನತೆಯ ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸಲಾರದ ಕೋಮುವಾದಿ ಕೇಂದ್ರ ಸರ್ಕಾರವನ್ನು ತೊಲಗಿಸಲು ಮೇ ಏಳರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಇಂಡಿಯಾ ಒಕ್ಕೂಟದ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕೆಂದು DYFI ರಾಜ್ಯ ಸಮಿತಿ ಸದಸ್ಯ ಡಿ ಸ್ಯಾಮ್ಸನ್ ಮತ್ತು ಜಿಲ್ಲಾ ಹಾಗೂ ಸ್ಥಳೀಯ ಪದಾಧಿಕಾರಿಗಳಾದ ಇಮ್ರಾನ್ ಖಾನ್, ಸಂಪತ್ ಪಡಿಗ, ಈಶ್ವರ್ ಶೆಟ್ಟಿ, ಇಸಾಕ್ ಅಲಿ ಗೋಕಾಕ್ ಅವರುಗಳು ತಮ್ಮ ಹೇಳಿಕೆ ಮೂಲಕ ದೇಶದ ಯುವ ಜನತೆಯನ್ನು ವಿನಂತಿಸಿದ್ದಾರೆ.
ಆ, ಆತ್ಮೀಯರೇ, ಇವತ್ತು ಹದಿನೆಂಟನೆಯ ಲೋಕಸಭಾ ಚುನಾವಣೆ ಆ, ದಿನಮಾನಗಳಲ್ಲಿ ನಾವಿದ್ದೀವಿ. ಆ, ದೇಶದ ಪ್ರಜಾಪ್ರಭುತ್ವದ ಹಬ್ಬ ಅಂತೇಳಿನೇ ಆ, ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಇದೇ ಸಂದರ್ಭದಲ್ಲಿ D Y F I Karnataka ರಾಜ್ಯ ಸಮಿತಿಯು ಆ, ಕರ್ನಾಟಕದ ಯುವ ಜನತೆಗೆ ಒಂದು ಕರೆಯನ್ನು ಕೊಟ್ಟಿದೆ. ಯುವಜನರು ಎಲ್ಲರೂ ಇವತ್ತು ಕೇಂದ್ರದ ಆ, ಕೋಮುವಾದಿ ಶಕ್ತಿಗಳನ್ನು ಸೋಲಿಸಬೇಕು. ಅದರ ಜೊತೆಯಲ್ಲಿ ಇವತ್ತು ಉದ್ಯೋಗವನ್ನು ಕೊಡಲಾರದಂಥ ಕೇಂದ್ರ ಸರ್ಕಾರ, ನಿರುದ್ಯೋಗವನ್ನು ನಿವಾರಣೆ ಮಾಡಲಿಕ್ಕೆ ವಿಫಲವಾದಂಥ ಕೇಂದ್ರ ಸರ್ಕಾರವನ್ನು ಸೋಲಿಸಬೇಕು ಅನ್ನುವ ಕಾರಣಕ್ಕಾಗಿ ಇವತ್ತು ಕರೆಯನ್ನು ಕೊಟ್ಟಿದೆ. ಇದರಲ್ಲಿ ಬಹಳ ಪ್ರಮುಖವಾಗಿ ಇವತ್ತು ಜಾತ್ಯತೀತ ಆ, ಮೌಲ್ಯಗಳನ್ನು ಎತ್ತಿಡುವಂಥವ್ರು, ಪ್ರಜಾಪ್ರಭುತ್ವವನ್ನು ಎತ್ತಿಡುವವರು, ಈ ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡುವಂಥ ಅಭ್ಯರ್ಥಿಗಳು ಎನ್ ಡಿ ಎ ಒಕ್ಕೂಟನ ಅಭ್ಯರ್ಥಿಗೆ ಬೆಂಬಲಿಸಬೇಕಂತೇಳಿ ಇವತ್ತು ಡಿ ವೈ ಎಫ್ ಐ ಕರೆಯನ್ನು ಕೊಟ್ಟಿದೆ. ಹಾಗೆ ಕರ್ನಾಟಕ ರಾಜ್ಯ ಮತ್ತು ನಮ್ಮ ಜಿಲ್ಲೆಯ ಯುವಜನರು ಆ ನಿಟ್ಟಿನಲ್ಲಿ ಒಂದು ಪ್ರಯತ್ನಕ್ಕೆ ಮುಂದಾಗಬೇಕಂತೇಳಿ ಡಿ ವೈ ಎಫ್ ಐನ ಕರೆ ಕೊಡ್ತಾ ಇದೆ. ಇದರ ಜೊತೆ ಜೊತೆ ಇದರ ಜೊತೆ ಜೊತೆಯಲ್ಲಿನೇ ಇವತ್ತು ಆ, ಇವತ್ತು ಯುವಜನರನ್ನ ಉದ್ಯೋಗ ಕೊಡುವ ಮತ್ತು ಅವರ ಆರೋಗ್ಯದ ಪ್ರಶ್ನೆ, ಶಿಕ್ಷಣದ ಪ್ರಶ್ನೆಯನ್ನ ಇವತ್ತು ಮಾತಾಡಬೇಕಾದಂಥ ಕೇಂದ್ರ ಸರ್ಕಾರ ಇವತ್ತು ಯುವಕರಲ್ಲಿ ಆ, ಕೋಮುವಾದದ ವಿಷಬೀಜವನ್ನು ಬಿತ್ತುವ ಮುಖಾಂತರ ಇವತ್ತು ಆ, ಯುವ ಇವತ್ತು ಯುವಜನರನ್ನ ದಾರಿ ತಪ್ಪಿಸುವಂಥ ಪ್ರಯತ್ನ ಕೇಂದ್ರ ಸರ್ಕಾರ ಮುಂದಾಗಿದ್ದನ್ನು ಕಳೆದ ಹತ್ತು ವರ್ಷಗಳ ಕಾಲಾವಧಿಗಳಲ್ಲಿ ನಾವು ನೋಡ್ಬೋದು. ಹಾಗಾಗಿ ಇವತ್ತು ಅಂಥ ಒಂದು ಕೇಂದ್ರ ಸರ್ಕಾರವನ್ನು ನಾವು ಆ ತಕ್ಕ ಪಾಠವನ್ನು ಕಲಿಸಬೇಕಾದ್ರೆ ಈ ಐದು ವರ್ಷ ಈ ಈ ಅವಕಾಶಗಳನ್ನು ಬಳಸ್ಕೊಂಡು ಮುಂದಿನ ಐದು ವರ್ಷ ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸುವಂಥ ಒಂದು ಸರ್ಕಾರವನ್ನು ತರಲಿಕ್ಕೆ ನಾವೆಲ್ಲರೂ ಆ, ಪ್ರಯತ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಮೇ ಏಳರಂದು ನಡೆಯುವ ಚುನಾವಣೆಯಲ್ಲಿ ಎಲ್ಲ ಯುವಜನರು ಪ್ರಮುಖ ಪಾತ್ರವನ್ನು ವಹಿಸಿ ನಿರ್ಣಾಯಕರ ಒಂದು ಪಾತ್ರದಲ್ಲಿ ಆ ಯುವಜನರು ಇರಬೇಕು ಅನ್ನುವಂಥ ಕಾರಣಕ್ಕಾಗಿ ಡಿ ವೈ ಎಫ್ ಐ ಕರೆ ಕೊಟ್ಟಿದೆ. ಹಾಗಾಗಿ ಈ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ನಮ್ಮ ಬೆಂಬಲವನ್ನು ಈ ದೇಶದ ಪ್ರಜಾಪ್ರಭುತ್ವ ಮೌಲ್ಯವನ್ನು ಎತ್ತಿಡುವಂಥ ಮತ್ತು ಇವತ್ತು ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಅಭ್ಯರ್ಥಿಗಳಿಗೆ ನಮ್ಮ ಮತವನ್ನು ಚಲಾಯಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.